ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಒಂದು ರೆಸಿಪಿ ಮಾಡೀವ್ರಿ, ಅದು ಮಸಾಲ ಇಡ್ಲಿ ರೀ. ಮತ್ತು ನಾರ್ಮಲ್ ಇಡ್ಲಿ ಅಂತರೂ ಮಾಡೇ ಮಾಡ್ತೀವ್ರಿ ನಾವು. ಈ ಥರ ಮಾಡೀವಿ ನೋಡ್ರಿ. ಇದು ನೋಡ್ರಿ, ಈಗ ಇದು ಮಸಾಲ ಇಡ್ಲಿ ಅಂತರೂ ಭಾರಿ ಬೆಸ್ಟ್ ಆಕತ್ರಿ. ಇದಕ್ಕೇನ ಇಡ್ಲಿ ಪಾತ್ರೆನೂ ಬೇಡ, ಏನೂ ಬೇಡ್ರಿ. ಇಡ್ಲಿ ಪಾತ್ರೆ ಇಲ್ದವ್ರ ಸಹಿತ ಈ ರೀತಿ ಮಾಡ್ಕೋಬೋದ್ರಿ ಇದನ್ನ. ಇಲ್ಲಿ ನೋಡ್ರಿ, ಒಂದು ಕಪ್ಪಿಗೆ ಒಂದು ಸ್ವಲ್ಪ ಕಡಿಮೆ ಅದಾವ್ರಿ ಕಡ್ಲಿ ಬೇಳೆ ಹಾಕಿದೀವ್ರಿ. ಕಡ್ಲಿ ಬೇಳೆ ಆದ ನಂತರ ಇದು ಪೂರ್ತಿ ಒಂದು ಕಪ್ಪ ಉದ್ದಿನ ಬೇಳೆ ಹಾಕಿವ್ರಿ. ಎರಡು ಸೇರಿ ಚಲೋ ತಂಗ ತೊಳೆದ ನೆನೆ ಇಟ್ಕೋಬೇಕ್ರಿ ಇವನ್ನ. ನೋಡ್ರಿ, ಈಗ ನೀರು ಹಾಕಾಕತ್ತೀವ್ರಿ. ಇದಕ್ಕೇನ ಇಡ್ಲಿ ರವಾನ ಬೇಕನ್ನಂಗಿಲ್ರಿ, ಮತ್ತು ಇಡ್ಲಿ ಪಾತ್ರೆನೂ ಬೇಕನ್ನಂಗಿಲ್ಲ. ಖರೆ ಭಾರಿ ಬೆಸ್ಟ್ ಆಕಾವ್ರಿ ಇಡ್ಲಿ ಅಂತರೂ. ಮಲ್ಲಿ ಹೂವಿನ ಥರ ಅಳತಾವ್ರಿ ಇವು, ಅಷ್ಟು ಮಿದು ಆಕಾವ್ರಿ. ನೋಡ್ರಿ, ಈಗ ತೊಳೆದ ಕ್ಲೀನಂಗೆ ಮಾಡೋದೊಂದು 2 ತಾಸು ಇರ್ತ ಇವತ್ರನ್ನ ನೆನೆ ಹಾಕುದ್ರಿ. ಕಡ್ಲಿ ಬೇಳೆ, ಉದ್ದಿನ ಬೇಳೆ ಅರ್ಜೆಂಟ್ಲೆ ಭಾರಿ ಬೆಸ್ಟ್ ಆಕಾವ್ರಿ ಇವು ಇಡ್ಲಿ. ನೋಡ್ರಿ, ಈಗ ಮಿಕ್ಸಿ ಜಾರಿಗೆ ಹಾಕೊಳಕತ್ತೀವಿ ನೋಡ್ರಿ ಇವತ್ರನ್ನ. ನೋಡ್ರಿ, ಈ ರೀತಿ ಸ್ವಲ್ಪ ನೀರು ಹಾಕ್ಬೇಕ್ರಿ, ನೀರ ಭಾಳ ಹಾಕ್ಬಾರ್ದ್ರಿ. ನೋಡ್ರಿ, ಇಲ್ಲೇ ಯಾವ ರೀತಿ ನಾವು ಮಿಕ್ಸಿಗೆ ಹಾಕೊಂಡ್ ಬಂದದೀವಿ ಅನ್ನೋದು ಇಲ್ಲೇ ತೋರ್ಸಾಕತ್ತೀವಿ ನೋಡ್ರಿ. ನೋಡ್ರಿ, ಈಗ ಈ ರೀತಿ ಒಂದಿಟ ಗಟ್ಟಿ ಹಂಗೆ ಹಾಕೋಬೇಕ್ರಿ ಅದನ್ನ. ಭಾರಿ ಬೆಸ್ಟ್ ಆಕಾವ್ರಿ ಇವು ಅಂತೂ ಇಡ್ಲಿ. ನೋಡ್ರಿ, ಈ ರೀತಿ ಚಲೋ ತಂಗೆ ತಿರುವಾಡ್ಕೋಬೇಕ್ರಿ. ಇಲ್ಲಿ ಇದೇನ ತಿರುವಿ ತೋರಿಸ್ತೀವ್ರಿ, ಗೊತ್ತಾಕೈತಿ ನೋಡ್ರಿ ಇಲ್ಲಿ. ಈಗ ನೋಡ್ರಿ, ಇದು ಒಂದ್ ಕಪ್ಪ ಸಣ್ಣ ರವಾರಿ, ಇದು ಅಗ್ದಿ 0 ನಂಬರ್ ಅಂತ ಇರ್ತೈತ್ರಲ್ಲ, ಆ ರವಾರಿ ಇದು. ನೋಡ್ರಿ, ಇದು ಹಾಕಾಕತ್ತೀವ್ರಿ, ಪೂರ್ತಿ ಒಂದ್ ಕಪ್ ಹಾಕಿವ್ರಿ ಇದನ್ನ. ನೋಡ್ರಿ, ಈಗ ಅಗ್ದಿ ಒಂದ್ ಚಿಟಿಕೆ ಅಷ್ಟ ಸೋಡಾ ಹಾಕಾಕತ್ತೀವ್ರಿ ನಾವು. ಈ ರೀತಿ ಕರೆಕ್ಟಾಗಿ ಮಾಡಿದ್ರಿ ಅಂದ್ರೆ ಭಾರಿ ಬೆಸ್ಟ್ ಆಕಾವ್ರಿ. ಮತ್ತು ಈಗ ನಾವೇನು ತೋರ್ಸಿವಿ ಈ ರೀತಿ ಮಾಡಿದ್ರ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ ಅಲ್ಲೇ. ಉಪ್ಪು ಹಾಕಿ ಒಂದು ಸ್ವಲ್ಪ ಹಿಂಗೆ ತಿರುಗಾಡ್ಬೇಕ್ರಿ ಚಲೋ ತಂಗೆ. ಬರೇ ಒಂದೇ ಥರ ತಿಂದು ತಿಂದು ಬೇಜಾರಾದಾಗ ಈ ರೀತಿ ಮಾಡ್ಕೋಬೋದ್ರಿ ಸಡನ್ನಾಗಿ. ಏನು ಅವನೇನ ಬೆಳಗ್ಗಿಂದ ನೆನೆ ಹಾಕಿ ರಾತ್ರಿ ರುಬ್ಬಿ ಬಿಡ್ಬೇಕನ್ನಂಗಿಲ್ರಿ, 2 ತಾಸ್ನ್ಯಾಗ ರೆಡಿ ಆಕಾವ್ರಿ ಒಟ್ಟ. ನೋಡ್ರಿ, ಇದು ಮಿಕ್ಸಿ ಜಾರಿಗೆ ಹಾಕೊಂಡ್ ಬಂದದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕಿ ಕೇಸಿಂದ ಅಳಿಗಾಡ್ಸಿ ಈ ರೀತಿ ಹಾಕಿದೀವಿ ನೋಡ್ರಿ ಇಲ್ಲಿ ರವಕ್ಕ. ನಾವು ಎಷ್ಟು ಚಲೋ ತಂಗ ತಿರುತಿರ್ಲ ಚಮಚದ್ಲೆ ಆ ರೀತಿ ಹಿಟ್ಟ ಹಗುರಾಗಿ ಬರ್ತತ್ರಿ. ಅದು ಭಾಳತನ ತಿರುಗಾಡ್ಬೇಕ್ರಿ ಯಾವುದೋ ಆಗಲಿ.
ನೋಡ್ರಿ, ಈಗ ನಾವು ಈ ರೀತಿ ತಿರುವಾಡಿದಿಂದ ಒಂದ್ ಸ್ವಲ್ಪ ಇಟ್ಟು ಬಿಡುದ್ರಿ ಅದನ್ನ. ಇಲ್ಲಿ ಗ್ಯಾಸ್ ಮೇಲೆ ಒಂದು ಸಣ್ಣ ಕಡಾವಿಗೆ ಎಣ್ಣೆ ಹಾಕಿ ಸಾಸ್ಮಿ ಹಾಕಿದೀವಿ ನೋಡ್ರಿ. ಸಾಸ್ಮಿ ಚಟಪಟ ಅಂದಿಂದ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಅದಿಂದ ಇಲ್ಲಿ ಒಂದು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿವ್ರಿ, ಅದನ್ನೂ ಹಾಕಿದೀವ್ರಿ. ಇದು ಒಂದ್ ಸ್ವಲ್ಪ ಹಿಂಗ್ ಐತ್ರಿ, ಇದು ಒಂದ್ ಈಟ ಹಿಂಗ್ ಹಾಕಾಕತ್ತೀವ್ರಿ. ನೋಡ್ರಿ, ಇಲ್ಲಿ ಅಷ್ಟು ಒಗ್ಗರಣೆ ಹಾಕಿದ ಗುಪ್ಲೆ ಗ್ಯಾಸ ಆರಿಸಿ ಬಿಡುದ್ರಿ ಅದನ್ನ. ಇದು ಪೂರ್ತಿ ತಣ್ಣಗಾದಿಂದ ತಂದು ಇಲ್ಲಿ ಏನ ಮಿಕ್ಸಿಗೆ ಹಾಕೊಂಡ್ ಇಟ್ಟಿರ್ತೀವ್ರಲ್ಲ, ಅದ್ರಾಗ ಮಿಕ್ಸ್ ಮಾಡ್ಕೋದ್ರಿ ಇದನ್ನ ಒಗ್ಗರಣೆ ಕೊಟ್ಟದ್ದು. ಇದು ನೋಡ್ರಿ, ಕೊತ್ತಂಬರಿ ಕಟ್ ಮಾಡಿ ಇಟ್ಟಂತ ಕೊತ್ತಂಬರಿ ಸೇರ್ಸಾತ್ತೀವಿ ನೋಡ್ರಿ. ಈಗ ಸೇರಿಸ್ಕೇಸಿಂದ ಮತ್ತೊಂದು ಸ್ವಲ್ಪ ಬಳೋತನ ತಿರ್ವೇಡ್ಬೇಕ್ರಿ ಚಲೋ ತಂಗೆ. ಒಂದ್ಸಲ ಮಾಡ್ಕೊಂಡು ನೋಡ್ರಿ ಬೇಕಾರ ಪದೇ ಪದೇ ಇದೇ ಇಡ್ಲಿ ಮಾಡ್ಬೇಕು ಅನಿಸ್ತೈತಿ ನಿಮ್ಗ. ಯಾವ್ದೇನು ಇದಿಲ್ರಿ, ಒಂದ ಸಾವನ ಮನ್ಯಾಗ ಬಾಟ್ಲಟ್ಟಿದ್ರ ಮುಗಿದು ಹೋತ್ರಿ ಅವೇನ ಇಡ್ಲಿ ಭಾರಿ ಬೆಸ್ಟ್ ಆಕಾವ್ರಿ ಇವು. ನೋಡ್ರಿ, ನಾವ್ ಎಷ್ಟ್ ಬಳೋತನ ತಿರುವಾಡ್ತೀವಿ ಅಷ್ಟ್ ಹಿಟ್ಟ ಹಗುರ ಆಗ್ಬೇಕ್ರಿ ಅದು, ಅಂದ್ರ ಚಲೋ ಆಕಾವ್ರಿ ಪಳ್ಳಂಗೆ. ಇಲ್ಲಿ ನೋಡ್ರಿ, ಇದು ಅವಲಕ್ಕಿ ತೋಸು ಚಾನಿಗಿರಿ ಇದು. ಇದ್ರೊಳಗ ಇಡಾಕತ್ತೀವಿ ನೋಡ್ರಿ ಈಗ ನಾವು ಬಟ್ಲುಗಳ. ನೋಡ್ರಿ ಈಗ ನೋಡ್ರಿ, ಇದೇ ರೀತಿನ ತಗೊಂಡಿವ್ರಿ ನಾವು. 5 ಬಟ್ಲ ತಗೊಂಡಿವ್ರಿ. ಇದು ಒಂದ್ ಅಗ್ದಿ ಸಾನ್ ತಗೊಂಡಿವ್ರಿ ನಡ್ಬರ್ಕ, ಖಾಲಿ ಬಿಡುದೇನ ಅಂತ ಹೇಳಿ ಇಟ್ಟದಿವ್ರಿ ನಾವು. ಈ ರೀತಿ ಒಂದ್ ಸ್ವಲ್ಪ ಎಣ್ಣೆ ಹಾಕಿ ಎಲ್ಲ ಕಡೆ ಬಟ್ಲಕ್ಕ ಸವರ್ಯಾಡ್ಬೇಕ್ರಿ ಅದು. ನೋಡ್ರಿ, ಈಗ ಅಷ್ಟಕ್ಕೂ ಹಿಂಗೆ ಹಾಕೊಂಡ ಈ ರೀತಿ ಕೈಲೆ ಸವರ್ಯಾಡೋದ್ರಿ, ಎಲ್ಲ ಕಡೆ ಹಚ್ಬೇಕ್ರಿ ಅದನ್ನ. ಒಟ್ಟ ತ್ರಾಸಿಲ್ದ ಇಡ್ಲಿ ರೆಡಿ ಆಕ್ಕವ್ರಿ. ನೋಡ್ರಿ, ಈ ರೀತಿ ಒಟ್ಟ ಅವೇನ್ ಕಾಡ್ಸಂಗಿಲ್ಲ, ಏನೂ ಇಲ್ರಿ. 2 ತಾಸ್ನ್ಯಾಗ ನೆನೆ ಇಡುದ್ರಿ, 3ನೇ ತಾಸಿಗೆ ಇಡ್ಲಿ ತಿಂದ ಬಿಡುದ್ರಿ. ನೋಡ್ರಿ, ಈಗ ಬಟ್ಲಕ್ ಹಾಕಾಕತ್ತೀವ್ರಿ ಇಲ್ಲಿ. ಒಂದ್ ಸ್ವಲ್ಪ ಅಗ್ದಿ ಒಳವುಸ್ಲನ ಹಾಕ್ಬೇಕ್ರಿ, ಪೂರ್ತಿ ತುಂಬಿ ಹಾಕಬಾರ್ದ್ರಿ. ಮತ್ತ ಒಂದೀಟ ಒಳವುಸ್ಲ ಹಾಕ್ರೆ ಅವು ತಾನ ಉಬ್ಬಿ ಕರೆಕ್ಟ್ ಆಕ್ಕವ್ರಿ. ನೋಡ್ರಿ, ಇಲ್ಲೇ ಇದೇ ರೀತಿ ಅಷ್ಟು ಬಟ್ಲಕ್ಕೆ ಹಾಕೊಂಡಿವ್ರಿ ನಾವು. ನೋಡ್ರಿ, ಈಗ ಮಸಾಲ ಇಡ್ಲಿ ಅಂತೂ ಅಗ್ದಿ ಮಸ್ತ್ ಆಗ್ಯಾವ್ರಿ. ಮತ್ತು ನೀವು ಬೇರೆ ಬೇರೆ ರೀತಿ ಮಾಡಿದ್ರಿ ಅಂದ್ರೆ ನಮಗೂ ಕಮೆಂಟ್ನಾಗ ತಿಳಿಸ್ರಿ, ನಾವು ಮಾಡ್ತೀವ್ರಿ. ನಾವು ಮಾಡಿದ್ದನ್ನು ನೀವು ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ನಮಗೂ ಕಮೆಂಟ್ನಾಗ ತಿಳಿಸ್ರಿ.
ನೋಡ್ರಿ, ಈಗ ಒಂದು ಸ್ವಲ್ಪ ಇಷ್ಟ ಅಳಗ್ಯಾಡ್ಸಿ ಬಿಡುದ್ರಿ, ಅಂದ್ರೆ ಕರೆಕ್ಟ್ ಹಂಗೆ ಕುಂಡಿರ್ತೈತ್ರಿ ಅದು. ನೋಡ್ರಿ, ಈಗ ಇಲ್ಲಿ ನೋಡ್ರಿ, ಅದ್ರ ಅಳತಿನ ಒಂದು ಬೋಗಾನ್ಯಾಗ ನೀರು ಹಾಕಿ ಗ್ಯಾಸ್ ಮೇಲೆ ಇಡುದ್ರಿ ಅದನ್ನ. ಅದ್ರ ಮ್ಯಾಲ ಇದನ್ನ ಹೋದ ಚಾನ್ಗಿ ಇಟ್ಟು ಬಿಡುದ್ರಿ. ಇಟ್ಟು ಮ್ಯಾಲ ಒಂದು ಮುಚ್ಚಿ ಬಿಟ್ರೆ ಮುಗೀತ್ರಿ. ಅದ ಉಗ ಬಂದ ಇಡ್ಲಿ ರೆಡಿ ಆಗೇ ಬರ್ತಾವ್ರಿ. ಅಲ್ಲೇ ಇಡ್ಲಿ ಇಟ್ಕೇಸಿಂದ ಇಲ್ಲೇ ಚಟ್ನಿ ಮಾಡ್ಕೊಳಕತ್ತೀವಿ ನೋಡ್ರಿ. ಇದು ಕೊಬ್ಬರಿ ಶೇಂಗಾ ಕೂಡಿಸಿ ಚಟ್ನಿ ಮಾಡತ್ತೀವ್ರಿ. ಇವು ನೋಡ್ರಿ, ಒಂದು ಸ್ವಲ್ಪ ಹುರ್ಕೊಂಡಿವ್ರಿ ನಾವು ಶೇಂಗಾ. ಅವನೇನು ಸೊಟ್ಟಿ ತೆಗ್ದಿಲ್ರಿ, ನಾವು ಹಂಗೆ ಹಾಕೊಂಡಿವ್ರಿ. ಮತ್ತು ನೀವು ಬೇಕಾದ್ರೆ ತೆಗೆದು ಹಾಕ್ರಿ. ಇಲ್ಲಿ ಬೆಳ್ಳುಳ್ಳಿ ಹಾಕಾಕ್ತೀವಿ ನೋಡ್ರಿ. ಬೆಳ್ಳುಳ್ಳಿ ಆದ ನಂತರ ಇಲ್ಲಿ 3ರಿಂದ ಒಂದು 4 ಮೆಣಸಿನ್ಕಾಯಿ ಹಾಕಿದೀವಿ ರೀ. ಮೆಣಸಿನ್ಕಾಯಿ ಆದ ನಂತರ ಕೊತ್ತಂಬರಿ ಸೇರ್ಸಾತ್ತೀವಿ ನೋಡ್ರಿ. ಕೊತ್ತಂಬರಿ ಆದಿಂದ ಇಲ್ಲಿ ಜೀರಿಗೆ ಹಾಕಾಕತ್ತೀವಿ ನೋಡ್ರಿ. ಜೀರಿಗೆ ಬೆಳ್ಳುಳ್ಳಿ ಜಾಸ್ತಿ ಆಗ್ಬೇಕ್ರಿ, ಚಟ್ನಿ ಚಲೋ ಆಕತಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವಿ ರೀ. ಇದು ಒಂದು ಸ್ವಲ್ಪ ಸಕ್ರೆ ಹಾಕಿದೀವಿ ನೋಡ್ರಿ. ಏನೋ ಮೆಣಸಿನ್ಕಾಯಿ ಖಾರ ಇದ್ರು ಭಾಳ ಕಡಕ ಆಗಬಾರ್ದು ಅನ್ನೋ ಕಾರಣಕ್ಕೆ ಹಾಕಿವ್ರಿ ನಾವು. ನೋಡ್ರಿ, ಈಗ ಮಿಕ್ಸಿಗೆ ಹಾಕೊಂಡ್ ಬಂದೇವ್ರಿ. ಚಟ್ನಿ ರೆಡಿ ಆಗೈತ್ರಿ ಇದು. ನೋಡ್ರಿ, ಈ ರೀತಿ ಗಟ್ಟಿ ಚಟ್ನಿ ಬೇಕಾದ್ರೆ ಗಟ್ಟಿ ಇಟ್ಕೋಬೋದ್ರಿ, ಬ್ಯಾಡ ಅಂದ್ರೆ ತಿಳು ಮಾಡ್ಕೋಬೋದ್ರಿ ನೀರು ಹಾಕೊಂಡ. ನೋಡ್ರಿ, ಈಗ ಈ ರೀತಿ ಸಣ್ಣಂಗೆ ಮಾಡ್ಕೊಂಡ್ ಬಂದೀವ್ರಿ ನಾವು ಇದನ್ನ. ಇಲ್ಲಿ ನೋಡ್ರಿ, ಈಗ ಇಡ್ಲಿ ರೆಡಿ ಆಗ್ಯಾವ ನೋಡೋಣ್ರಿ. ನೋಡ್ರಿ, ಇಲ್ಲಿ ಹಾಕು ಮುಂದೆ ಹೆಂಗಿದ್ದು ರೀ, ಈಗ ಹೆಂಗ ಉಬ್ಬಿ ಬಂದಾವ್ರಿ. ಅದಕ್ಕೆ ಒಂದು ಸ್ವಲ್ಪ ಒಳಗುಸಲ ಹಾಕ್ಬೇಕ್ರಿ ಅದನ್ನ ರವಾ. ನೋಡ್ರಿ, ಈಗ ಇಲ್ಲಿ ಈಗ ತೆಗೆದು ತೋರಿಸ್ತೀವಿ ನೋಡ್ರಿ ನಾವು. ಒಂದು ಸ್ವಲ್ಪ ಆರಾಕ್ ಬಿಡ್ಬೇಕ್ರಿ ಅವನು. ಆರಿಸ್ಕೇಸಿಂದ ತೆಗಿಬೇಕ್ರಿ. ಮತ್ತು ಅದಕ್ಕೇನು ಸ್ಪೂನ್ ಬೇಡ, ಏನು ಬೇಡ ರೀ. ಈ ರೀತಿ ಒಂದು ಸ್ವಲ್ಪ ಸೈಡ ಒಂದಿಟ್ಟು ಇದನ್ನ ಮಾಡಿದೀವಿ ಅಂದ್ರೆ ಕೈಯಾಗ ಡಬ್ ಹೊಡ್ಕೊಂಡು ಈ ಎತ್ತಿ ಬಿಡೋದು ಹೆಂಗೆ ನೋಡ್ರಿ. ಇಲ್ಲಿ ಕರೆಕ್ಟ್ ಹಂಗೆ ಹೆಂಗೆ ಬಂದಾವ ನೋಡ್ರಿ, ಎಷ್ಟು ಮಿದು ಆಗ್ಯಾವ ನೋಡ್ರಿ, ನೋಡಿದ್ರೇನ ಗೊತ್ತಾಕತಿ ನೋಡ್ರಿ. ಇದೇ ರೀತಿ ಅಷ್ಟು ಹಂಗ ಮಾಡ್ಕೊಂಡಿವ್ರಿ ನಾವು. 2 ಸಲ ಮಾಡಿದೀವ್ರಿ. ಅಷ್ಟ ರವಾ ಉದ್ದಿನ ಬೇಳೆ ಕಡ್ಲಿ ಬೇಳೆ ಆಗ್ರಿ. ನೋಡ್ರಿ, ಅಲ್ಲೇ ಬಟ್ಲಕ್ ಸಹಿತ ಹತ್ತಿಲ್ರಿ ನೋಡ್ರಿ. ಇವು ಅಷ್ಟು ಹಿಂಗ ತಕ್ಕೊಂಡಿವ್ ನೋಡ್ರಿ ನಾವು. ಮಸ್ತ್ ಅಂದ್ರ ಮಸ್ತ್ ಆಕಾವ್ರಿ ಇವು ಅಂತರು ಇಡ್ಲಿ. ನೋಡ್ರಿ, ಈಗಾಗಲೇ ಅಮ್ಮನ ಅಡುಗೆ ಚಾಲನ್ದಾಗ ನಾವು ಇಡ್ಲಿ ಮಾಡಿ ತೋರ್ಸಿವ್ರಿ. ರೇಷನ್ ಅಕ್ಕಿಲೇ ಮಾಡಿ ತೋರ್ಸಿವ್ರಿ ನಾವು ಮನ್ಯಾಗ ಮಿಕ್ಸಿಗೆ ಹಾಕಿ. ನೋಡ್ರಿ, ಇದು ಅಷ್ಟು ಇದೇ ರೀತಿನ ಒಂದ ಸೌನ ಬಂದಾವ್ರಿ. ಯಾವ ಒಂದು ಸ್ವಲ್ಪ ಅಂಟ್ಕೊಂಡಿಲ್ರಿ ಅವೇನು ಬಟ್ಲಕ್ಕ ನೋಡ್ರಿ.
ನೋಡ್ರಿ, ಈಗ ರೆಡಿ ಆಗ್ಯಾವ ನೋಡ್ರಿ ಇಲ್ಲೇ ಇಡ್ಲಿ. ನೋಡ್ರಿ, ಇಲ್ಲೇ ರೆಡಿ ಆಗ್ಯಾವ್ರಿ. ಈಗ ಪ್ಲೇಟಿಗೆ ಹಾಕಾಕತ್ತೀವಿ ನೋಡ್ರಿ. ನಾವು ಇದೇ ರೀತಿ ಸಣ್ಣನು ಮಾಡ್ಕೊಂಡಿವ್ರಿ, ದೊಡ್ಡನು ಮಾಡ್ಕೊಂಡಿವ್ರಿ. ಎರಡು ಥರ ಮಾಡಿದೀವಿ, ದೊಡ್ಡ ಮಾಡೋದು ತೋರ್ಸಿದೀವ್ರಿ. ನೋಡ್ರಿ, ಇಲ್ಲೇ ರೆಡಿ ಆಗ್ಯಾವ್ರಿ. ಎಷ್ಟು ಚಂದ ಅದು ಮಸಾಲೆ ಎಲ್ಲ ಕಾಣಕತ್ತೈತಿ ನೋಡ್ರಿ ಇಡ್ಲಿ ಒಳಗೆ. ಈ ರೀತಿ ಈಗ ನೋಡ್ರಿ, ಇಲ್ಲೇ ಸಣ್ಣ ಇಡಾಕ್ತೀವ್ರಿ. ಇವು ಸಣ್ಣ ಬಟ್ಲೆ, ದೊಡ್ಡನ ಬೇಕನ್ನಂಗಿಲ್ಲ ರೀ. ಸಣ್ಣ ಬಟ್ಲಿದ್ರೆ ಸಣ್ಣ ಬಟ್ಟಲ್ದಾಗೂ ಹಾಕ್ಬೋದು ರೀ, ದೊಡ್ಡ ಬಟ್ಟಲ್ದಾಗೂ ಹಾಕ್ಬೋದು ರೀ. ಅದಕ್ಕೆ ಎರಡು ನಮೂನಿ ತೋರ್ಸೀವ್ರಿ ನಾವು. ನೋಡ್ರಿ, ಇಲ್ಲಿ ಇದ್ರ ಜೊತೆ ಚಟ್ನಿ ಮಾಡಿದೀವ್ರಿ. ಚಟ್ನಿ ಇಡ್ತೀವಿ ನೋಡ್ರಿ ಇನ್ನು. ನೋಡ್ರಿ ಈಗ. ನೋಡ್ರಿ, ಎಷ್ಟು ಮಸ್ತ್ ಕಾಣತೈತಿ ನೋಡ್ರಿ ಪ್ಲೇಟ್ನ್ಯಾಗ. ನೋಡ್ರಿ, ನಾವು ಮಾಡುವಂಥ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.